ನಮಸ್ಕಾರ, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ಬೇಸಿಗೆನಲ್ಲಿ ನೀವು ಹಪ್ಪಳ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ ಆಗುತ್ತೆ. ಅದರಲ್ಲೂ ಅಕ್ಕಿ ಹಪ್ಪಳ ನಾಲ್ಕು ಪಟ್ಟಷ್ಟು ಅರಳು ಅಂತ ಈ ಒಂದು ಸ್ಮೂತ್ ಆಗಿ ಕ್ರಿಸ್ಪಿಯಾಗಿ ಇರುತ್ತೆ. ಮತ್ತೆ ಹೂವಿನ ತರ ನೋಡಿ ಬೆಳ್ಳಗೆ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಾಗುತ್ತೆ. ಈ ಹಪ್ಪಳ ಮಾಡೋದಕ್ಕೂ ಕೂಡ ತುಂಬಾನೇ ಸುಲಭ. ಅದರಲ್ಲೂ ಯಾರಾದ್ರೂ ಎಲ್ಪ್ ಇತ್ತಂತಂದ್ರೆ ಇನ್ನ ಹೆಚ್ಚು ಹಪ್ಪಳಗಳನ್ನ ಮಾಡ್ಕೊಳ್ಬೋದು. ಆದ್ರೆ ಆದ್ರೆ ಒಬ್ರು ಇದ್ರೂನು ಕೂಡ ಈ ಹಪ್ಪಳಗಳನ್ನ ಆರಾಮಾಗಿ ಮಾಡ್ಕೊಳ್ಬೋದು, ಯಾವುದೇ ಕಷ್ಟ ಇಲ್ದೇ ಇರೋ ತರ. ಬನ್ನಿ ಇದನ್ನ ಯಾವ ತರ ಮಾಡ್ಕೊಳ್ಳೋದಂತ ನಿಮ್ಗೆ ಇವತ್ತು ತೋರಿಸ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ನೋಡಿ ಯಾವ ತರ ಅರಳಿ ಬರ್ತಾ ಇದೆ ಅಂತ. ನಾವು ಹಾಕಿದ್ದು ಎಷ್ಟು ಅಗಲ ಇತ್ತು, ಇವಾಗ ನೋಡಿ ಎಷ್ಟು ದೊಡ್ಡದಾಗಿದೆ ಬಾಂಡಿ, ತುಂಬಾ ಈ ಹಪ್ಪಳ ಅರಳ್ತಾ ಇದೆ. ಇದನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಈ ಅಳತೆನಲ್ಲಿ ನಾನು ತಗೊಳ್ತಾ ಇದ್ದೀನಿ. ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಮುಂಚೆನೆ ಹೇಳ್ದಂಗೆ ಎಲ್ಲಾ ತರದ ಹಪ್ಪಳಗಳನ್ನು ಈ ಸಲ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಆ ಒಂದು ಸೇರಷ್ಟು ನಾನು ಮಾಡ್ತಾ ಇದ್ದೀನಿ ಇವತ್ತು. ಇಲ್ಲಿ ನಾನು ಎರಡು ಬೌಲಷ್ಟು, ನಾನು ಯಾವ ಬೌಲು ಯಾವ ಲೋಟ ಬೇಕಾದ್ರೂ ನೀವು ತಗೊಳ್ಬೋದು. ಎರಡು ಬೌಲಷ್ಟು ನಾನು ನೀರ್ನ ಇಟ್ಕೊಂಡಿದ್ದೀನಿ. ಇದು ಅದೇ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ನಾನು ಸಬ್ಬಕ್ಕಿನ ನೆನೆಸಿ ಬೇಕಾದ್ರೆ ಹಾಕೊಳ್ಬೋದು, ಅಥವಾ ನೀವು ಆ ರುಬ್ಬಿ ಬೇಕಾದ್ರೂ ಹಾಕೊಳ್ಬೋದು. ಆ ಮಿಕ್ಸಿನಲ್ಲಿ ಆ ರವೆ ತರ ರುಬ್ಬಿ ಬೇಕಾದ್ರೂ ನೀವು ಬಳಸ್ಬೋದು. ಆ ಇವಾಗ ನೋಡಿ ನೀರು ಕುದೀತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡು ಅದೇ ಬೌಲಲ್ಲಿ ಎರಡು ಬೌಲು ನೀರಿಗೆ ಒಂದು ಬೌಲಷ್ಟು ನಾವು ಅಕ್ಕಿ ಹಿಟ್ಟನ್ನ ಹಾಕೊಳ್ಬೇಕು. ಯಾವುದೇ ರೀತಿ ಗಂಟಾಗಲ್ಲ, ಚಿಂತೆ ಮಾಡಬೇಡಿ. ನಾವು ಯಾವ ತರ ಮುದ್ದೆ ತಿರುಗ್ತೀವಿ ನೋಡಿ ಅದೇ ತರನೇ ಮುದ್ದೆ ತಿರುಗ್ಕೊಳ್ಬೇಕಾಗುತ್ತೆ. ಇದನ್ನ ಚೆನ್ನಾಗಿ ನೀವ್ ಎಷ್ಟು ಚೆನ್ನಾಗಿ ಬೇಯಿಸ್ತೀರಾ, ಎಷ್ಟು ಚೆನ್ನಾಗಿ ಇದನ್ನ ತಿರುಗ್ಕೊಳ್ತೀರಾ ಅದ್ರ ಮೇಲೆ ಹಪ್ಪಳ ಅರಳು ಅಂತದ್ದು ಇದಾಗುತ್ತೆ. ಹಂಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ಬೇಯಿಸ್ಬೇಕಂತ ಅಂದ್ಬಿಟ್ಟು ನೀವು ಜಾಸ್ತಿ ಫ್ಲೇಮ್ನ ಇಟ್ಬಿಟ್ಟು ಬೇಯಿಸಿದ್ರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಅದನ್ನ ನೋಡ್ಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮತ್ತೆ ಚೆನ್ನಾಗಿ ಈ ತರ ತಿರುಗ್ಕೊಳ್ಬೇಕಾಗತ್ತೆ. ವರ್ಷಕ್ಕಾಗುವಷ್ಟು ಆರಾಮಾಗಿ ಮಾಡಿಟ್ಕೊಳ್ಬೋದು. ನೋಡಿ ಈ ತರ ಮಧ್ಯದಲ್ಲಿ ಇಟ್ಕೊಂಡು ನೋಡಿ ಈ ತರ ತಿರುಗ್ಕೊಳ್ಬೇಕಾಗತ್ತೆ. ಈ ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯಬೇಕು. ನಾನು ಮುಂಚೆನೆ ಹೇಳ್ದಂಗೆ ಚೆನ್ನಾಗಿ ಬೆಂದ್ರೆ ತುಂಬಾನೇ ಚೆನ್ನಾಗಿ ಹಪ್ಪಳ ಅರಳಿ ಬರುತ್ತೆ. ನೋಡಿ ಈ ತರ ಗೊತ್ತಾಗ್ತಾ ಇದೆ ಅಲ್ವಾ ನಿಮ್ಗೆ? ಇವಾಗ ನಾವು ಒಂದು ಪ್ಲೇಟ್ನ ಮುಚ್ಚಿ ಇದಕ್ಕೆ ಬೇಯಿಸ್ಕೊಳ್ಳೋಣ. ಇದನ್ನ ನಾನು ಟೋಟಲ್ ಆಗಿ ಎರಡು ಸಲ ಬೇಯಿಸ್ತೀನಿ. ಅದು ಒಂದು ಎಂಟು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ಫಸ್ಟ್ ನಾನು ಇವಾಗ ಬೇಯಿಸ್ಕೊಂಡಿದ್ದಾಯ್ತು. ಈ ಟೈಮಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ, ಜೀರಿಗೆ ನೋಡಿ, ಜೀರಿಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಈ ಟೈಮಲ್ಲಿ ಹಾಕ್ತಾ ಇದ್ದೀನಿ. ಯಾಕೆ ಮುಂಚೆನೆ ಹಾಕ್ಬೋದಲ್ವಾ ಅಂತ ಕೇಳಿದ್ರೆ, ಮುಂಚೆನೆ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ. ನಿಮ್ಗೆ ಬೆಳ್ಳಗೆ ಹಪ್ಪಳ ಬರ್ಬೇಕು ಅಂತಂದ್ರೆ ನೀವು ಈ ಟೈಮಲ್ಲಿ ಹಾಕೊಳ್ಬೋದು. ಇಲ್ಲಿ ಒಂದ್ ಐದರಿಂದ ಆರು ಹಣ್ಣು ಒಣಮೆಣಸಿಕಾಯಿನ, ಅಂದ್ರೆ ಹಸಿಮೆಣಸಿಕಾಯಿ ಇರುತ್ತಲ್ಲ, ಅದು ಹಣ್ಣಾಗಿರುತ್ತಲ್ಲ, ಅದನ್ನ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ತರ್ತರಿಯಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ನೀವು ಮುಂಚೆನೆ ಇದನ್ನ ಅಕ್ಕಿ ನೀರ್ ಕುದಿಯುತ್ತಲ್ವಾ, ಅವಾಗ ಬೇಕಾದ್ರೂ ಹಾಕೊಳ್ಬೋದು. ಅವಾಗ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ ಹಪ್ಳದ್ದು. ಇವಾಗ ಹಾಕಿದ್ರೆ ಹಪ್ಪಳಗಳು ಬೆಳ್ಳಗಿರ್ತವೆ ಅನ್ನೋದಕ್ಕೋಸ್ಕರ ಅಷ್ಟೇನೆ. ಇವಾಗ ಚೆನ್ನಾಗಿ ನಾವು ತಿರುಕೊಳ್ಳೋಣ.
ಬೇಯಿಸಿದ್ವಲ್ವಾ, ಇವಾಗ ಒಂದ್ಸಲಿ ಈ ತರ ತಿರುಗ್ಬಿಟ್ಟು ಮತ್ತೆ ನಾವು ಯಾವ ತರ ಇರ್ಬೇಕು ಹಿಟ್ಟು ಅಂದ್ರೆ ಬೆಣ್ಣೆ ತರ ಇರ್ಬೇಕು. ನೀವು ಒಂದ್ಸಲಿ ನಿಮ್ ಕೈಯಲ್ಲಿ ಮುಟ್ ನೋಡಿ, ಅಂದ್ರೆ ಬಿಸಿ ಇರುತ್ತೆ, ಮುಟ್ ನೋಡಿ, ನಿಮ್ ಕೈಗೆ ಯಾವುದೇ ರೀತಿ ಅಂಟಬಾರ್ದು. ಇವಾಗ ಮುದ್ದೆ ಅಂಟಂಟಾದ್ರೆ ನಾವು ಇನ್ನೊಂದ್ ಸ್ವಲ್ಪ ಬೇಯಿಸ್ತೀವಲ್ವಾ, ಅದೇ ತರನೇ ನೋಡಿ ಈ ತರ ಚೆನ್ನಾಗಿ ನಾವು ಇದು ಹಪ್ಪಳ ಮಾಡೋದು ತುಂಬಾನೇ ಸುಲಭ. ಚೆನ್ನಾಗಿ ಬೇಯಿಸ್ಕೊಳ್ಳೋದು, ಚೆನ್ನಾಗಿ ತಿರುಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಇದ್ರಲ್ಲಿ. ಆಮೇಲೆ ಅಳತೆ, ಇವಾಗ ಒಂದು ಬೌಲ್ಗೆ ನೀವು ಎರಡು ಬೌಲ್ ಅಷ್ಟು ನೀರ್ ಹಾಕೊಳ್ಬೇಕಾಗುತ್ತೆ, ಗೊತ್ತಾಯ್ತಲ್ವಾ? ಈ ಅಳತೆನಲ್ಲಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಹಪ್ಪಳಗಳು ಕೆಟ್ಟೋಯ್ತು ಅಥವಾ ಬರ್ಲಿಲ್ಲ ಅಥವಾ ಒತ್ತೋದಕ್ಕೆ ತೊಂದರೆ ಆಯ್ತು ಏನೂ ಆಗಲ್ಲ ಸ್ನೇಹಿತರೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಹೆಚ್ಚೆಚ್ಚು ಮಾಡ್ಕೊಳ್ಬೋದು. ನೋಡಿ ಈ ತರ ಬೆಣ್ಣೆ ತರ ಬರ್ಬೇಕು, ಆಯ್ತಲ್ವಾ? ಇವಾಗ ಇನ್ನೊಂದ್ಸಲಿ ನಾನು ಬೇಯಿಸಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ನಾವು ಇನ್ನ ಒಂದು ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಆಯ್ತು. ಇಲ್ಲಿ ಹೊರಗಡೆ ಇರುವಂತ ಹಿಟ್ಟನ್ನೆಲ್ಲ ಒಳಗಡೆ ಹಾಕಿ ನೋಡಿ, ಎಲ್ಲೂ ನಮ್ಗೆ ಕೈಗಂಟಬಾರ್ದು ಈ ತರ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇವಾಗ ರುಚಿ ನೋಡ್ಕೊಳ್ಳಿ, ಒಂದ್ ಸ್ವಲ್ಪ ತಗೊಂಡು ರುಚಿ ನೋಡಿ, ಏನಾದ್ರೂ ಉಪ್ಪು ಕಮ್ಮಿ ಇದೆ ಅಂದ್ರೆ ಪುಡಿ ಉಪ್ಪನ್ನ ಈ ಟೈಮಲ್ಲಿ ಹಾಕೊಳ್ಬೋದು ಆರಾಮಾಗಿ ನೀವು. ಯಾವ ತರ ಇದೆ ಅಂದ್ರೆ ಈ ಒಂದು ಚಿರೋಟಿ ರವೆನಲ್ಲಿ ಉಪ್ಪಿಟ್ಟು ಮಾಡಿದಾಗ ಸಾಫ್ಟ್ ಆಗಿ ಒಂದು ಆ ಚಿಕ್ಕ ಬಾಲ್ ತರ ಬರುತ್ತೆ ನೋಡಿ, ಆ ತರ ಆಗಿದೆ ನೋಡಿ. ನೋಡಿ ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಾಗಿದೆ. ಈ ತರ ಹಿಟ್ಟು ರೆಡಿ ಆಯ್ತು ಅಂದ್ರೆ ತುಂಬಾ ಚೆನ್ನಾಗಿರುವಂತ ಹಪ್ಪಳಗಳನ್ನ ಮಾಡ್ಕೊಳ್ಬೋದು ಆರಾಮಾಗಿ. ಇವಾಗ ಬನ್ನಿ ಮುದ್ದೆಗಳನ್ನ ಕಟ್ಕೊಳ್ಳೋಣ. ಇದರಲ್ಲಿ ಏನ್ ಮಾಡ್ಬೇಕಂತಂದ್ರೆ ಮತ್ತೆ ನೀವು ಈ ಒಂದು ಹಿಟ್ಟನ್ನ ತಿರುಗ್ಬಿಟ್ಟು ಮುದ್ದೆ ಕಟ್ಕೊಳ್ತೀರಲ್ಲ, ಅದನ್ನ ತಣ್ಣಗಾಗೋದಕ್ಕೆ ಬಿಡಬಾರ್ದು. ಒಂದು ಹಾಟ್ ಬಾಕ್ಸ್ಗೋ ಅಥವಾ ಒಂದು ಆ ಪಾತ್ರೆಗೆ ಹಾಕಿ ಇಮಿಡಿಯೇಟ್ ನಾವು ಮುಚ್ಚಿಡ್ಬೇಕಾಗತ್ತೆ. ಅದೇನಾಗುತ್ತೆ, ಒಣಗೋಯ್ತು ಅಂತಂದ್ರೆ ಬಿರ್ಕ್ ಬಿರ್ಕ್ ತರ ಹಪ್ಪಳಗಳು ಬರುತ್ತೆ. ಹಂಗಾಗಿ ನಾವು ಇದನ್ನ ಮುಚ್ಚಿಟ್ಕೊಳ್ಬೇಕಾಗತ್ತೆ. ಬೇಗ ಬೇಗನೆ ಮುದ್ದೆನ ಕಟ್ಟಿ ಒಂದು ಬಾಕ್ಸ್ಗೋ ಅಥವಾ ನೀವು ಒಂದು ಪಾತ್ರೆಗೋ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡ್ಬಿಡಿ. ಒಂದೊಂದೇ ಉಂಡೆಗಳನ್ನ ತಗೊಂಡು ನಾವು ಹಪ್ಪಳಗಳ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಆಗಿದೆ ಅಲ್ವಾ? ಬನ್ನಿ ಇವಾಗ ಉಂಡೆಗಳನ್ನ ಕಟ್ಕೊಂಡ್ಬಿಡೋಣ. ಯಾವ ತರ ಆಗಿದೆ ನೋಡಿ, ಬೆಣ್ಣೆ ಮುದ್ದೆ ಬರುತ್ತಲ್ವಾ, ಆ ತರ ಆಗಿದೆ ನೋಡಿ. ಇವಾಗ ಒಂದು ಉಂಡೆನ ಮಾಡ್ಕೊಂಡಿದ್ದೀನಿ ನೋಡಿ. ಸೇಮ್ ನಮ್ಮ ಮುದ್ದೆ ಕಟ್ತೀವಲ್ವಾ ಅದೇ ತರನೇ ಬಿಸಿ ಇರುತ್ತೆ, ಸ್ವಲ್ಪ ನೀರಿಗೆ ಕೈಗೆ ನೀರು ಹಚ್ಕೊಂಡು ನೀವು ಈ ತರ ಉಂಡೆಗಳನ್ನ ಮಾಡ್ಕೊಳ್ಳಿ. ಇವಾಗ ಇಮಿಡಿಯೇಟು ನಾನು ಒಂದು ಬಾಣ್ಲಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ನಾವು ಯಾವ ಪಾತ್ರೆಯಲ್ಲಿ ಈ ಒಂದು ಆ ಅಕ್ಕಿ ಹಿಟ್ಟನ್ನ ಅಂದ್ರೆ ಹಪ್ಪಳದ ಹಿಟ್ಟನ್ನ ಮಾಡಿರ್ತೀವಿ ನೋಡಿ, ಅದೇ ಪಾತ್ರೆಗೆ ನಾವು ಹಾಕೋದ್ರಿಂದ ಪಾತ್ರೆ ಬಿಸಿ ಇರುತ್ತಲ್ವಾ, ಹಾಗಾಗಿ ಬೇಗ ತಣ್ಣಗಾಗಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇನೆ. ಈ ಉಂಡೆಗಳನ್ನ ಎಷ್ಟು ದಪ್ಪ ಬೇಕಾದ್ರೂ ಮಾಡ್ಕೊಳ್ಬೋದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಇಮಿಡಿಯೇಟು ನೀವು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಬಿಡಿ. ಇದರಲ್ಲಿ ನಾನು ಮಾಡಿರೋದು ಒಂದು ಸೇರಷ್ಟು ನಾನು ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದೀನಲ್ವಾ, ಅದು ನನಗೆ ನಾಲ್ಕು ಉಂಡೆಗಳಷ್ಟಾಗಿತ್ತು. ಇವಾಗ ಅದೇ ಪಾತ್ರೆಗೆ ನಾನು ಹಾಕಿ ಮುಚ್ಚಿಟ್ಬಿಟ್ಟು ಒಂದೇ ಒಂದು ಉಂಡೆ ತಗೊಂಡೋಗಿ ಹಪ್ಪಳ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಬ್ಳೆ ಮಾಡ್ಬೇಕಲ್ಲ, ನಾನು ನೈಟ್ ಮಾಡ್ತಾ ಇರೋದು, ಬೆಳಿಗ್ಗೆ ನಾನು ಬಿಸಿಲಿಗೆ ಹಾಕೊಂಡ್ರೆ ಆಯ್ತು. ಒಂದ್ ದಿನ ಒಣಗಿಸಿದ್ರೆ ಸಾಕು, ಹಪ್ಪಳ ಪಟಾಫಟ್ ಅಂತ ರೆಡಿ ಆಗ್ಬಿಡುತ್ತೆ. ಸೂಪರ್ ಆಗಿರುತ್ತೆ ಈ ಹಪ್ಪಳ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮೂರ್ ಕೆಜಿ ಅಲ್ಲ ಮೂರ್ ಸೇರ್ ನಾಲ್ಕು ಸೇರ್ ಮಾಡ್ತಾ ಇದ್ದೆ. ಈ ಸಲ ಎಲ್ಲ ಹಪ್ಪಳಗಳನ್ನ ಟ್ರೈ ಮಾಡೋಣ ಅಂತ ಒಂದ್ ಸೇರಷ್ಟು ಮಾಡಿದ್ದೀನಿ. ಇದೇ ತುಂಬಾ ಆಯ್ತು, ಒಂದು ನೂರೈವತ್ತರಿಂದ ಜಾಸ್ತಿನೇ ಆಗಿದೆ ಹಪ್ಪಳಗಳು. ಇವಾಗ ಸಣ್ಣ ಉಂಡೆ ಮಾಡ್ಕೊಂಡಿದ್ದೀನಿ. ಹಪ್ಪಳ ಒತ್ತೋ ಮಿಷಿನ್ ಬರುತ್ತಲ್ವಾ, ಅದನ್ನ ತಗೊಂಡು ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಅಥವಾ ಹಪ್ಪಳ ಒತ್ತೋ ಮಿಷಿನ್ ಇಲ್ಲ ಅಂದ್ರೆ ಒಂದು ತಟ್ಟೆ ಸಹಾಯದಿಂದ ಕೆಳಗಡೆ ಒಂದು ತಟ್ಟೆ ಇಟ್ಕೊಂಡು ಮೇಲ್ಗಡೆ ಒಂದು ತಟ್ಟೆ ಇಟ್ಕೊಂಡು ಮಾಡ್ಕೊಳ್ಬೋದು. ಈ ತರ ಪೇಪರ್ನ ಒಂದ್ ನಾಲ್ಕು ಕಟ್ ಮಾಡ್ಕೊಂಬಿಡಿ. ಅಷ್ಟ್ರಲ್ಲಿ ನನ್ನ ಮಕ್ಳು ಕೂಡ ಬಂದ್ರು, ನಾವೇ ಮಾಡ್ತೀವಮ್ಮ ಅಂತ. ನಾನು ಒಂದ್ ಲೈನ್ ಹಾಕಿದ್ದೆ ಅಷ್ಟೇನೆ. ನೋಡಿ ಇವಾಗ ಈ ತರ ಆಗಿದೆ ಅಲ್ವಾ, ಎಷ್ಟು ರೌಂಡ್ಗೆ ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಇವಾಗ ಒಂದು ಬಟ್ಟೆನ ಹಾಸ್ಕೊಳ್ಳಿ. ನಾನಂತೂ ಎರಡ್ ಸೀರೆ ಕಂಪಲ್ಸರಿ ಇಟ್ಕೊಂಡ್ಬಿಟ್ಟಿದ್ದೀನಿ ಆ ಈ ಸಮ್ಮರಲ್ಲಿ ಅಥವಾ ಯಾವಾಗ ಪ್ರತಿ ವರ್ಷನೂ ಹಪ್ಪಳ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇದನ್ನ ಪ್ರತಿ ವರ್ಷನೂ ಬಳಸ್ತೀನಿ. ಹಂಗಾಗಿ ಅದನ್ನೇ ಹಾಸ್ಕೊಂಡಿದ್ದೀನಿ. ಹಾಸ್ಕೊಂಡು ಇವಾಗ ಬನ್ನಿ ಹಾಕೋಣ. ಹಾಕಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ ನೋಡಿ, ಇದು ಯಾವುದೇ ರೀತಿ ಅಂಟಲ್ಲ, ಬರಲ್ಲ, ಏನು ಇದೇ ಇಲ್ಲ ಸ್ನೇಹಿತರೆ. ಆರಾಮಾಗಿ ಹಪ್ಪಳಗಳು ನೀಟಾಗಿ ಬರುತ್ತೆ. ಇವಾಗ ಆಯ್ತು, ಇನ್ನೊಂದನ್ನ ಹಾಕಿ ನಿಮ್ಗೆ ತೋರಿಸ್ತೀನಿ. ತುಂಬಾ ಈಸಿ. ನೀವೇನಾದ್ರು ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ಹಪ್ಪಳಗಳು ಅಂದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಟೈಮ್ ಮಾಡಂಗಿದ್ರೆ ನೀವು ಅಕ್ಕಿ ಹಪ್ಪಳನೇ ಟ್ರೈ ಮಾಡಿ ನೋಡಿ, ನಿಮ್ಗೆ ಕಾನ್ಫಿಡೆನ್ಸ್ ಕೂಡ ಬರುತ್ತೆ. ಇದನ್ನ ಮಾಡೋದಕ್ಕೆ ಹೆಚ್ಚೆಚ್ಚು ಹಪ್ಪಳಗಳನ್ನ ಮಾಡೋದಕ್ಕೆ ಒಂದ್ಸಲಿ ಫಸ್ಟ್ ಟೈಮ್ ಮಾಡಿದಾಗ್ಲೇ ಚೆನ್ನಾಗಿ ಬಂದ್ಬಿಟ್ರೆ ಹಪ್ಪಳಗಳು ನಮ್ಗೆ ಒಂಥರ ಖುಷಿ ಮಾಡೋದಕ್ಕೆ. ಹಂಗಾಗಿ ನೋಡಿ ಈ ತರ ಇದು ಯಾವುದು ಪೇಪರ್ನ ಬಳಸ್ಕೊಂಡಿದ್ದೀನಿ ಅಂದ್ರೆ ನೀವು ಹಾಲ್ ಕವರ್ ಬೇಕಾದ್ರೂ ಬಳಸ್ಕೊಳ್ಬೋದು, ಅಥವಾ ಪ್ಲಾಸ್ಟಿಕ್ ಯಾವುದೇ ಒಂದ್ ಸ್ವಲ್ಪ ಮಂದಕ್ಕಿರ್ಬೇಕು. ನಾನಿಲ್ಲಿ ಬೈಂಡಿಂಗ್ ಹಾಕಕ್ಕೆ ಯೂಸ್ ಮಾಡ್ತೀವಲ್ವಾ ಮಕ್ಕಳಿಗೆ, ಅದನ್ನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ ನೋಡಿ. ಈ ತರ ಇದೆ. ಈ ತರ ನೀವು ಆರಾಮಾಗಿ ಬಳಸ್ಕೊಳ್ಳಿ. ಇವಾಗೆಲ್ಲ ಕೂಡ ಆಯ್ತು. ಆಗಿರೋದಕ್ಕೆ ನಾನು ಉಂಡೆ ಮಾಡ್ಕೊಡ್ತಾ ಇದ್ದೆ ಅಷ್ಟೇನೆ. ನನ್ನ ಮಗ, ಚಿಕ್ಕ ಮಗ ಈ ತರ ಎಲ್ಲಾನು ಕೂಡ ಹಾಕ್ತಾ ಇದ್ದ, ದೊಡ್ಡ ಮಗ ಪ್ರೆಸ್ ಮಾಡಿ ಕೊಡ್ತಾ ಇದ್ದ. ಹಂಗಾಗಿ ನನ್ನ ಕೆಲಸ ತುಂಬಾನೇ ಈಸಿ ಆಯ್ತು. ಒಂದ್ ಮುಕ್ಕಾಲ್ ಅವರ್ಗೆಲ್ಲ ನಾನು ಒಂದ್ ನೂರೈವತ್ತು ಹಪ್ಳಕ್ಕಿಂತ ಜಾಸ್ತಿನೇ ಮಾಡ್ಕೊಂಡೆ. ಎರಡು ಸೀರೆ ಅಷ್ಟು ನನಗೆ ಈ ಹಪ್ಳಗಳು ಆಯ್ತು ಅಂತಾನೆ ಹೇಳ್ಬೋದು. ಒಂದ್ಸಲಿ ನೀವು ಮಾಡಿ ನೋಡಿ, ನಿಮ್ಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಆಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಹಪ್ಳಗಳನ್ನ ಹಾಕಿ ಕೂಡ ನಿಮ್ಗೆ ತೋರಿಸಿದೀನಿ. ಲಾಸ್ಟಲ್ಲಿ ಕೂಡ ನಾನು ಹಪ್ಳ ಯಾವ ತರ ಬಂತು ಅಂತ ಹಾಕಿದೀನಿ. ನೆಕ್ಸ್ಟ್ ಸೀರೆನೂ ಕೂಡ ಹಾಸ್ಕೊಂಡೆ. ಹಾಸ್ಕೊಂಡು ಮಕ್ಳೇ ಕೂಡ ಎಲ್ಲನೂ ಕೂಡ ಮಾಡ್ಕೊಟ್ಬಿಟ್ರು. ನಾನು ಬರೇ ಚಿಕ್ಕ ಚಿಕ್ಕ ಉಂಡೆಗಳಾಗಿ, ಅಂದ್ರೆ ಉಂಡೆ ಸೈಜ್ ಗೊತ್ತಾಗಲ್ವಲ್ಲ ಅವ್ರಿಗೆ, ಪೂರಿ ಮಾಡ್ತೀವಲ್ವ ಆ ಸೈಜಲ್ಲಿ ಇಷ್ಟನ್ನ ನಾನು ತಗೊಂಡ್ ಬಂದಿದ್ದೀನಿ. ಇವಾಗ ಒಂದೇ ದಿನ ಒಣಗಾಕಿದ್ದು ತುಂಬಾ ಚೆನ್ನಾಗಿ ಬಂತು. ಹ್ಮ್ ಇನ್ನ ಎಲ್ಲ ಬಿಡಿಸ್ಬೇಕು, ಹಂಗಾಗಿ ಇಲ್ಲೇ ತಂದು ಸೀರೆನೂ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ತಾ ಇದ್ದೀನಿ ಎಣ್ಣೆಗೆ. ಹಾಕ್ಬಿಟ್ಟು ನಿಮ್ಗೆ ತೋರ್ಸೋಣ ಅಂತ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಟೇಸ್ಟ್ ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ನಿಮ್ಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಟ್ರೈ ಮಾಡಿಬಿಟ್ಟು ಹೆಂಗ್ ಬಂತು ಅಂತ ತಿಳಿಸಿ. Thank you for watching. Thank you.